ಸಾರಿಗೆ ನೌಕರರು ನಾಳೆ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಇವತ್ತು ಮಹತ್ತರವಾದಂತಹ ಸಭೆಯನ್ನು ಕೂಡ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಮಾಡ್ತಾ ಇರುವಂತದ್ದು. ಸದ್ಯ ನಾನೀಗ ಆ ವಿಧಾನಸೌಧದ ಮುಂಭಾಗದಲ್ಲಿದ್ದೀನಿ. ಅಂದ್ರೆ ಕೆಲವೇ ಕ್ಷಣಗಳಲ್ಲಿ ಈಗ ಏನು ಸಾರಿಗೆ ನೌಕರರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತಾನೆ ಹೇಳ್ಬೋದು. ಸುಮಾರು 1,20,000 ಸಾರಿಗೆ ನೌಕರರು ನಾಳೆ ಬೀದಿಗಿಳಿದು ಮುಷ್ಕರವನ್ನ ಮಾಡಲಿಕ್ಕೆ, ಹೋರಾಟವನ್ನ ಮಾಡಲಿಕ್ಕೆ ತಯಾರಿ ನಡೆಸಿದ್ರು. ಆದ್ರೆ ನಾಳೆ ಬಹಳ ಮುಖ್ಯವಾಗಿ ಬೆಂಗಳೂರಿಗೆ ರಾಹುಲ್ ಗಾಂಧಿ ಬರುವಂತಹ ಹಿನ್ನೆಲೆಯಲ್ಲಿ ಅಂದ್ರೆ ಸರ್ಕಾರಕ್ಕೆ ಸಾರಿಗೆ ವ್ಯವಸ್ಥೆಯೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ನಾಳೆ ಮುಷ್ಕರ ಇರುವಂಥದ್ದು. ಆದ್ರೆ ಒಂದು ದಿನ ಮುಂಚಿತವಾಗಿ ಇವತ್ತು ಸಭೆಯನ್ನ ನಡೆಸಿ ಏನೇನು ಬೇಡಿಕೆಗಳಿದೆ, ಬೇಡಿಕೆಗಳೆಲ್ಲವೂ ಕೂಡ ಈಡೇರಿಸುವಂತಹ ನಿಟ್ಟಿನಲ್ಲಿ ಇವತ್ತು ಸಂಧಾನ ಸಭೆಗಳು ಆಗುವಂಥದ್ದು. ಆದ್ರೆ ಏನು ಸಾರಿಗೆ ನೌಕರರ ಬೇಡಿಕೆಗಳು ಇವತ್ತು ಒಂದು ವೇಳೆ ಈಡೇರಲಿಲ್ಲ ಅಂತ ಅಂದ್ರೆ ನಾಳೆ ಕಡಾಖಂಡಿತವಾಗಿ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಸದ್ಯ ಅನಂತ ಸುಬ್ರವರು ಕೂಡ ಕೊಟ್ಟಿರುವಂತದ್ದು. ಬಹಳ ಮುಖ್ಯವಾಗಿ ಇವತ್ತಿನ ಮುಖ್ಯಮಂತ್ರಿ ಮತ್ತು ಏನು ಸಾರಿಗೆ ನೌಕರರ ಸಭೆಯಲ್ಲಿ ಏನು ನಾಳೆ ಭವಿಷ್ಯ ನಿರ್ಧಾರ ಆಗುವಂಥದ್ದು. ಅಂದ್ರೆ ನಾಳೆ ಮುಷ್ಕರವನ್ನ ಮಾಡ್ತಾರ, ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾರ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ನಾಳೆ ಸಾರಿಗೆಗಳು ಅಂದ್ರೆ ಬಸ್ಗಳು ರಸ್ತೆಗೆ ಇಳಿಯುತ್ತೆ ಇಳಿಯಲ್ಲ ಅನ್ನುವಂಥದ್ದು ಕೆಲವೇ ನಿಮಿಷಗಳಲ್ಲಿ ಈಗ ಮಾಹಿತಿಗಳು ಬರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ವಿಧಾನಸೌಧದಲ್ಲೂ ಕೂಡ ಸಭೆ ಕೂಡ ಆಗ್ತಿರುವಂಥದ್ದು. ಅಂದ್ರೆ ಸಾರಿಗೆ ಮುಷ್ಕರ ಮಾಡುವಂತಹ ನಿಟ್ಟಿನಲ್ಲಿ ಈಗ ಸಾರಿಗೆ ನೌಕರರ ಒಂದಷ್ಟು ಬೇಡಿಕೆಗಳು ಏನೆಲ್ಲ ಇದೆ, ಏನೆಲ್ಲ ಬೇಡಿಕೆಗಳನ್ನು ಈಡೇರಿಸಬಹುದು, ಈಡೇರಿಸಬೇಕಾದಂತಹ ಬೇಡಿಕೆಗಳು ಯಾವ್ದ್ಯಾವ್ದು, ಅಥವಾ ಇನ್ನೂ ಕಾಲಾವಕಾಶ ಕೊಡುವಂತಹ ಬೇಡಿಕೆಗಳು ಇನ್ನು ಯಾವ್ದ್ಯಾವ್ದು ಅನ್ನುವಂಥದ್ದನ್ನ ಕೂಲಂಕುಷವಾಗಿ ಈಗ ಸಭೆಗಳ ಮುಖಾಂತರ ಈಗ ಕೆಲವೇ ನಿಮಿಷಗಳಲ್ಲಿ ಈಗ ಅಂದ್ರೆ ಸಾರಿಗೆ ನೌಕರರ ಭವಿಷ್ಯ ನಿರ್ಧಾರ ಆಗುವಂಥದ್ದು. ನಾಳೆ ಏನಾದ್ರೂ ಒಂದ್ ವೇಳೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಿದ್ರೆ ಏನು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರುವಂತಹ ಕಾರ್ಯಕ್ರಮವು ಕೂಡ ಒಂದ್ ರೀತಿಯಾಗಿ ಹಿನ್ನಡೆ ಆಗತ್ತೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಇವತ್ತು ಹೈ ವೋಲ್ಟೇಜ್ ಸಭೆಯನ್ನು ಕೂಡ ಮಾಡ್ತಿರುವಂತದ್ದು. ಒಟ್ಟಾರೆಯಾಗಿ ಸಾರಿಗೆ ನೌಕರರ ಬೇಡಿಕೆ ಈಡೇರುತ್ತಾ ಈಡೇರಲ್ವಾ ಅನ್ನುವಂಥದ್ದು ಕೆಲವೇ ನಿಮಿಷದಲ್ಲಿ ನಾನು ನಿಮಗೆ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತಿದ್ದೀನಿ. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.